ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇದರಿಂದ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅಗಸ್ತ್ಯ ಮನೆಯಲ್ಲಿ ನಿಂತ್ಕೊಂಡು, ನೀನು ಯಾಕೆ ಬಂದೆ, ಅಷ್ಟೆಲ್ಲ ಅವಮಾನ ಮಾಡಿ ಕಳಿಸಿದ್ದೀನಿ, ಆದರೂ ಕೂಡ ಮನೆಗೆ ಬಂದಿದೀಯಾ, ಹೋಗೆ ಮನೆ ಬಿಟ್ಟು, ಗೆಟ್ ಔಟ್ ಅಂತ ಹೇಳಂತಾನೆ ವೃಂದಾಗೆ. ಆನಂತರ ಅದೇ ಸಮಯಕ್ಕೆ ಯಾರದು, ಏನಾಗಿದೆ ಅಂತ ಹೇಳಿ ಕಳ್ಳಗಸ್ತ್ಯ ಬರ್ತಾನೆ. ಕಳ್ಳಗಸ್ತ್ಯ ಬರ್ತಿದ್ದಾಗೇನೆ ಕಾವೇರಿ ಹೇಳ್ತಾಳೆ, ಸರ್ ನಾನು ಹೇಳಿದ್ನಲ್ಲ ಅವಾಗಲೇ, ಈತನೇ ಡೂಪ್ಲಿಕೇಟ್ ಅಗಸ್ತ್ಯ ಅಂತ ಹೇಳಿ ಹೇಳ್ತಾಳೆ. ಹೇಳ್ತಿದ್ದಾಗೇನೆ ಯಾರು ನೀನು, ಏನಕ್ಕೆ ಬಂದಿದೆಯೋ, ಏನು ನಿನ್ನ ಉದ್ದೇಶ ಅಂತ ಹೇಳಿ ಈ ಅಗಸ್ತ್ಯ, ನಿಜವಾದ ಅಗಸ್ತ್ಯ ಹೇಳ್ತಿದ್ದಾಗೇನೆ ಡೂಪ್ಲಿಕೇಟ್ ಅಗಸ್ತ್ಯ, ಏನೇ ಏ ದುರ್ಗಿ, ನಾಟಕ ಆಡ್ಕೊಂಡು ಬಂದಿದೀಯ, ಮತ್ತೆ ಇಡೀ ಆಸ್ತಿ ಎಲ್ಲ ಒಡ್ಕೋಬೇಕು, ನಿನ್ನ ಹೆಸ್ರಿಗೆ ಬರ್ಸ್ಕೋಬೇಕು ಅಂತ ಹೇಳಿ ಮತ್ತೊಂದು ನಾಟಕ ಆಡ್ಕೊಂಡು ಬಂದಿದೀಯಾ ಅಂತ ಹೇಳಿ ಅಂತಾನೆ. ಹಾಗಂತಿದ್ದಾಗೇನೆ ಅಗಸ್ತ್ಯ ಕೊಳಪಟ್ಟಿ ಹಿಡ್ಕೊಂಡು ಚಾಕು ಹಿಡ್ಕೊಂಡು ಅವನನ್ನ ಕೊಲ್ಲಕ್ಕೆ ಅಂತ ಹೋಯ್ತಾನೆ. ಯಾರು ನೀನು, ಯಾರು, ನಿಜ ಹೇಳೋ, ನಿಜ ಹೇಳೋ ಮೊದಲು, ನಿನ್ನನ್ನು ಮಾತ್ರ ಇವತ್ತು ಬಿಡೋದಿಲ್ಲ ಕಣೋ, ನೀನು ನಿಜ ಹೇಳಿದ್ರೆ ಸರಿ ಅಂತ ಹೇಳಿ ಅತ್ತ ಇತ್ತ ಓಡಾಡಿಸ್ತಾ ಇರ್ತಾನೆ. ಅವನನ್ನು ಏನು ಮಾಡಿದ್ರು ಕೂಡ ಬಿಡೋದಿಲ್ಲ. ಅಷ್ಟರಲ್ಲಿ ಕಾವೇರಿ, ಸರ್ ಯಾವುದೇ ಕಾರಣಕ್ಕೂ ನೀವು ಕೈಗೆ ತಗೋಬೇಡಿ, ನನಗೂ ಹಾಗೆ ಅನ್ಸುತ್ತೆ ಅಂತೇಳಿ ವೃಂದ ಅಂತಾಳೆ. ವೃಂದ ಹಾಗಂತಿದ್ದಾಗೇನೆ ಕಾವೇರಿ ಇದ್ದವಳು, ನೀನೇನು ಮಾತಾಡಬೇಡ, ಮುಚ್ಚಿಬಿಡು ಬಾಯ, ನೋಡು ನಿನಗೆ ಅಗಸ್ತ್ಯ ಸರ್ ಥರ ರೂಪ ಕೊಟ್ಟಿರ್ಬೋದು, ಆದರೆ ಗುಣನಲ್ಲ. ಆಸ್ತಿನ ಒಡೆಯೋಕೆ ಇವ್ರು ಯಾಕೆ ಬರಬೇಕು ಪ್ಲ್ಯಾನ್ ಮಾಡಿಕೊಂಡು? ಏ ದುರ್ಗಿ, ಎಲ್ಲ ಸುಮ್ಮನೆ ಇರ್ತೀರಾ, ಯಾರು ಡೂಪ್ಲಿಕೇಟು ಯಾರು ಒರಿಜಿನಲ್ಲು ಅಂತ ಗೊತ್ತಾಗ್ತಾನೆ ಇಲ್ಲ. ಅದಕ್ಕೆ ನಿಜವಾದ ಅಗಸ್ತ್ಯ ಹೇಳ್ತಾನೆ, ಯಾರು ಹೇಳಿದ್ದು ನಿನಗೆ ಮಾತಾಡೋಕೆ, ನೀನು ಯಾಕೆ ಮಾತಾಡ್ತೀಯಾ ಅಂತೇಳಿ ನಿಜವಾದ ಅಗಸ್ತ್ಯ ರೇಗಾಡ್ತಾನೆ. ರೇಗಾಡ್ತಿದ್ದಾಗೇನೆ ವೃಂದನ್ ಮುಖ ಇಷ್ಟಗ್ಲ ಆಗ್ಬಿಡ್ತದೆ, ಸುಮ್ಮನೆ ನಿಂತ್ಕೋತಾಳೆ ಬೆಪ್ಪಾಗಿ. ಇಲ್ಲಿ ಯಾರಿಗೂ ಏನು ಗೊತ್ತಾಗೋದಿಲ್ಲ, ಅಷ್ಟು ಕನ್ಫ್ಯೂಸ್ ಆಗ್ತದೆ. ನಿಜವಾದ ಅಗಸ್ತ್ಯ ಯಾರು ಅನ್ನೋ ರೀತಿನಲ್ಲಿ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ, ಗಕ್ಕನ್ ತಿರ್ಕೊಂಡು ನೋಡ್ತಾ ಇರ್ತಾರೆ. ವಿವೇಕು, ಅನಿಕಾ, ಹಾಗೇನೆ ಅಂಬಿಕಾ ಎಲ್ಲರೂ ಕೂಡ, ರವಿನೂ ಕೂಡ ಸೈಲೆಂಟ್ ಆಗಿ ನಿಂತಿರ್ತಾನೆ, ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಗೋದಿಲ್ಲ ಅವನಿಗೂ ಕೂಡ. ಅನಂತರ ಮತ್ತೆ ಅಗಸ್ತ್ಯ, ಹೇಳು ಯಾರು ನೀನು, ಏನಕ್ಕೆ ಬಂದಿದ್ಯೋ, ಏನು ನಿನ್ನ ಉದ್ದೇಶ, ಹೇಳ್ತೀಯೋ ಇಲ್ವೋ, ಇಲ್ಲಾಂದ್ರೆ ಈ ಚಾಕುನೆಲ್ಲ ತಿವಿದು ಬಿಡ್ತೀನಿ ನಿನಗೆ ಅಂತ ಹೇಳಿ ಹೇಳ್ತಾನೆ. ಎಷ್ಟು ಬಲವಂತ ಮಾಡಿದ್ರು ಕೂಡ ಅವನೇನು ಮಾಡಿದ್ರು ಕೂಡ ಬಾಯಿ ಬಿಡೋದಿಲ್ಲ. ಆನಂತರ ಶಶಿಯವರಿದ್ದರು ಅವ್ರ ಅಮ್ಮನ್ನ, ಪ್ರಮೋದ ದೇವಿಯವ್ರನ್ನ, ಅಮ್ಮ ಇಷ್ಟು ಕೂಲಾಗಿದೆಯಲ್ಲಮ್ಮ, ಹೇಗಮ್ಮ ಸಾಧ್ಯ ಇಷ್ಟು ಕೂಲಾಗಿರ್ಲಿಕ್ಕೆ ಅಂತ ಹೇಳಿ ಕೇಳ್ತಾರೆ. ಕೂಲಾಗಿಲ್ಲ ಶಶಿ, ನಾನು ಕೂಡ ನನ್ನೊಳಗೂ ಕೂಡ ಬೆಂಕಿ ಕುದೀತಾ ಇದೆ, ಆದ್ರೆ ಏನು ಮಾಡೋಣ ಹೇಳು, ಅಗಸ್ತ್ಯನ ಜೊತೆ ಕಾವೇರಿ ಇದ್ದಾಳಲ್ಲ, ಹಾಗಾಗಿ ಅದೊಂದೇ ಸಮಾಧಾನ ನನಗೆ ಶಶಿ. ಎಷ್ಟೇ ಕಷ್ಟ ಬಂದರೂ ಕೂಡ ಅಗಸ್ತ್ಯನ ನಿಭಾಯಿಸ್ಕೊಂಡು ಹೋಗ್ತಾಳೆ ಅನ್ನೋ ನಂಬಿಕೆ. ಆದರೂ ಅಮ್ಮ, ಈ ಮನೆಗೆ ಬರ್ತಿಳೋ ನಿಜವಾದ ಅಗಸ್ತ್ಯ ಇಲ್ಲಿರೋ ಫೇಕ್ ಅಗಸ್ತ್ಯ ಅಂತ ಗೊತ್ತಾಗ್ತಿದ್ದಾಗೆಯ ಆ ಫೇಕ್ ಅಗಸ್ತ್ಯನ್ನ ವೃಂದಾನೆ ಕರ್ಕೊಂಡು ಬಂದಿದ್ದಾಳೆ ಅನ್ನೋ ಸತ್ಯ ಗೊತ್ತಾದ್ರೆ ಅವನ ಮನಸ್ಥಿತಿ ಹೇಗಿರ್ಬೇಡಮ್ಮ, ಯೋಚನೆ ಮಾಡಮ್ಮ ಸ್ವಲ್ಪ.
ಅದಕ್ಕೆ ಹೇಳ್ತಾರೆ, ಅಗಸ್ತ್ಯನ ಕೋಪ ಗೊತ್ತಲ್ಲಮ್ಮ ನಿನಗೆ? ಗೊತ್ತು, ಅಗಸ್ತ್ಯನ ಕೋಪನೂ ಗೊತ್ತು, ಅವನು ಮಾಡ್ಕೋತಾನೆ ಅಂತಲೂ ಗೊತ್ತಿದೆ ನನಗೆ. ಆದರೆ ಕಾವೇರಿ ಆ ಕೋಪನ ಅಷ್ಟೇ ಶಮನ ಮಾಡ್ತಾಳೆ ಅಂತಲೂ ಗೊತ್ತಿದೆ. ಯೋಚನೆ ಮಾಡಬೇಡ ಶಶಿ, ಅಗಸ್ತ್ಯನಿಗೆ ಕಾವೇರಿ ವಿಷಯನ ಕ್ಲಿಯರ್ ಮಾಡದೆ ಕಾವೇರಿ ಕರ್ಕೊಬರೋದಿಲ್ಲ, ಎಲ್ಲ ಕ್ಲಿಯರ್ ಮಾಡೇ ಕರ್ಕೊಂಡು ಬರೋದು, ಗೊತ್ತಾಯ್ತಾ? ಯೋಚನೆ ಮಾಡಬೇಡ. ಯಾಕೆ ಯೋಚನೆ ಮಾಡ್ತೀಯಾ? ಇಷ್ಟು ದಿನ ಎಷ್ಟು ಕಷ್ಟ ಅನುಭವಿಸಿದಾನೆ, ಮತ್ತೊಂದು ಆಘಾತ ಆಗೋದು ಅವಳಿಗೂ ಇಷ್ಟ ಇಲ್ಲ. ಹಾಗಾಗಿ ಎಲ್ಲ ವಿಷಯನೂ ಕೂಲಂಕುಷವಾಗಿ ಹೇಳಿ ಸಮಾಧಾನ ಮಾಡಿ ಎಲ್ಲವನ್ನೂ ಹೇಳಿ ಸಮಾಧಾನವಾಗಿ ಕರ್ಕ ಬರ್ತಾಳೆ. ನೀನು ಯೋಚನೆ ಮಾಡಬೇಡ, ನೀನು ಹೇಳ್ತಿರೋದು ಸರಿಯಮ್ಮ. ಅಗಸ್ತ್ಯ ಕಾವೇರಿ ಈ ಜೊತೆಲಿದ್ದಾಗ ಸಮಸ್ಯೆ ಇಲ್ಲ, ಆದರೆ ನಿಜವಾದ ಅಗಸ್ತ್ಯ ಇಲ್ಲಿಗೆ ಬಂದಾಗ ಇಲ್ಲಿನ ಪರಿಸ್ಥಿತಿನ ಹೇಗೆ ಹ್ಯಾಂಡ್ಲ್ ಮಾಡ್ತಾನೆ, ಹೇಗೆ ರಿಯಾಕ್ಟ್ ಮಾಡ್ಬೋದು ಗೊತ್ತಿಲ್ಲ. ಅನಿಕಾ ಅಂಬಿಕಾ ಇಬ್ಬರು ಸೇರಿ ಈಗ ಈ ನಿಜವಾದ ಅಗಸ್ತ್ಯನೇ ಫೇಕ್ ಅಗಸ್ತ್ಯ ಅಂದ್ರು ಅನ್ಬೋದಮ್ಮ, ಆಶ್ಚರ್ಯ ಇಲ್ಲ. ಹಾಗಾಗಲ್ಲ ಶಶಿ. ಅಂಬಿಕಾ ಇಷ್ಟು ಒರಟಾಗಿ ಮಾತಾಡಿದ್ರು ಕೂಡ ತನ್ನ ಮಗ ಕಷ್ಟಪಡೋದನ್ನ ನೋಡಿದಾಗ ನೋಡೋಕ್ಕಾಗಲ್ಲ, ಅವಳಿಂದ ಆಗೋದಿಲ್ಲ. ಅವಳಿಗೆ ಗೊತ್ತಾಗದೆ ಇದ್ರು ಅವಳು ಎತ್ತ ಕರಳಿಗೆ ತನ್ನ ಅಗಸ್ತ್ಯ ಯಾರು ಅನ್ನೋದು ಖಂಡಿತ ಗೊತ್ತಾಗುತ್ತೆ, ಖಂಡಿತ. ಇದು ನೀನೇನು ತಲೆ ಕೆಡಿಸ್ಕೋಬೇಡ ಶಶಿ, ಆರಾಮಾಗಿರು. ಹಾಗಂದಾಗ ಏನು ಅಮ್ಮ, ನೀನು ನೆಮ್ಮದಿಯಾಗಿದೆಯಲ್ಲ ಅಷ್ಟೇ ಸಾಕು ಅಮ್ಮ, ಈಗ ಸಮಾಧಾನ ಆಗ್ತಾ ಇದೆ ನನ್ನ ಮನಸ್ಸಿಗೆ. ಎಲ್ಲ ನಾವು ಅಂದ್ಕೊಂಡೋಗಿ ಆಗುತ್ತೆ ಅಂತ ನಾವು ಅನ್ಕೋಬಾರ್ದು, ಎಲ್ಲ ದೇವ್ರಿದ್ದಾನೆ, ಎಲ್ಲವನ್ನು ಕೂಡ ದೇವ್ರ ಮೇಲೆ ಭಾರ ಹಾಕೋಣ, ಅವನೆಲ್ಲ ಸರಿ ಮಾಡ್ತಾನೆ ಅನ್ನೋ ನಂಬಿಕೆ ಭರವಸೆ ಇರಲಿ. ನಮ್ಮ ಕಾವೇರಿ ತನ್ನ ದುರ್ಗಿ ವೇಷನ ಕಳಚಿ ಕಾವೇರಿಯಾಗಿ ಮನೆಗೆ ಬರ್ತಾ ಇದ್ದಾಳೆ. ಅದೊಂದು ಸದ್ಯದಲ್ಲೇ ನಿಜ ಏನು ಅನ್ನೋದು ಗೊತ್ತಾಗುತ್ತಮ್ಮ, ಸತ್ಯ ಅಲ್ಲಮ್ಮ ಅಂತ ಹೇಳಿ ಹೇಳ್ತಾರೆ. ಹೇಳಿದಾಗ ಪ್ರಮೋದದವರು ಕೂಡ ನಾನು ಅದನ್ನೇ ಅನ್ಕೊಂಡಿದ್ದೀನಿ ಶಶಿ, ಏನಾಗುತ್ತೆ ಅನ್ನೋದನ್ನ ನಾವು ನೋಡೋಣ, ವೆಯ್ಟ್ ಮಾಡು, ಏನು ತೊಂದರೆ ತಗೋಬೇಡ, ಸಮಾಧಾನವಾಗಿರು ಅಂತಾರೆ. ಈ ಕಡೆ ಅಂಬಿಕಾ ಮತ್ತೆ ಅನಿಕಾ ಏನು ಅಗಸ್ತ್ಯನ ಮದುವೆ ಮಾಡಲಿಕ್ಕೆ ಸಂಭ್ರಮವೋ ಸಂಭ್ರಮ ಎಲ್ಲ ಲಿಸ್ಟ್ ಮಾಡ್ತಾ ಇರ್ತಾರೆ. ಅಂಬಿಕಾ ಹೇಳ್ತಾರೆ, ಆಮೇಲೆ ಶೀಲಾ ಕರಿ, ಮೀನಾ ಕರಿ, ಹಾಗಂದಾಗ ಹಾಗೆ ಮಂದಾಕಿನೂ ಸೇರಿಸ್ಬಿಡು ಅಂತಾಳೆ ಅನಿಕಾ. ಮಾಮ್ ಅವ್ರು ಯಾಕೆ ನಿಮ್ಗೆ ಅವ್ರನ್ನ ಕಂಡ್ರೆ ಆಗಲ್ವಲ್ಲ, ನೋಡಿ ಮುರ್ಕೊಳ್ಳೋಕೆ ಕಣೇ. ಅಲ್ಲ ನಮ್ಮ ಅಗಸ್ತ್ಯ ಕಾವೇರಿನ ಮದುವೆ ಆಗಿದ್ದಾಳೆ ಅಂತ ಆಗಿದ್ದಾನೆ ಅಂತ ಗೊತ್ತಾಗ್ತಿದ್ದಾಗೇನೆ ಯಾವುದೋ ಹಳ್ಳಿ ಗಮ್ಮಾರ್ನ ಮದುವೆ ಮಾಡ್ಕೊಂಡು ಬಂದಿದ್ದಾನೆ ಅಂತ ಹೇಳ್ಬಿಟ್ಟು ಕಿಟ್ಟಿ ಪಾರ್ಟಿಲೆಲ್ಲ ರೇಗ್ಸೋಳು ಈಗ ಫಾರಿನ್ ರಿಟರ್ನ್ ವೃಂದ ಈ ಮನೆ ಸೊಸೆ ಆಗ್ತಾ ಇದ್ದಾಳೆ ಅಂದ್ರೆ ಖಂಡಿತವಾಗ್ಲೂ ಉರ್ಕೋತಾಳೆ. ಅದಕ್ಕೆ ಅವಳ ಹೆಸ್ರನ್ನ ಬರೆಯೋದನ್ನ ಮರಿಬೇಡ, ಬರ್ಕೋ ಮೊದಲು ಅಂತ ಹೇಳಿ ಹೇಳ್ತಾಳೆ. ಹ್ಞೂ ಮಾಮ್, ಬೇಗ ಹೇಳಿ, ಯಾರ್ಯಾರನ್ನ ಮದುವೆ ಕರಿಬೇಕು ಅನ್ನೋ ಲಿಸ್ಟ್ ಮಾಡಿದ್ದಾಯ್ತು, ಶಾಪಿಂಗ್ ಮಾಡೋದು ಯಾವಾಗ, ಜುವೆಲ್ಸ್ ತಗೊಳ್ಳೋದು ಯಾವಾಗ, ಟೈಮೇ ಇಲ್ಲ ಮಾಮ್. ಅಯ್ಯೋ, ಅದು ಒಂದಿನದ ಕೆಲಸ. ಸ್ಯಾರಿ ಜ್ಯುವೆಲರು ಮನೆಗೆ ತೊಗೊಂಡು ಬನ್ನಿ ಅಂದರೆ ಲೇಟೆಸ್ಟ್ ಡಿಸೈನ್ ತೊಗೊಬರ್ತಾರೆ, ಅದನ್ನು ಸೆಲೆಕ್ಟ್ ಮಾಡಿದ್ರಾಯ್ತು. ಇನ್ನೆಲ್ಲದಕ್ಕೂ ಇನ್ನೊಂದು ದಿನ. ನೋಡು, ವೃಂದ ವಿವೇಕ್ ಬಂದರು, ಯಾರನ್ನು ಕರಿಬೇಕು ಅಂತ ಕೇಳ ಅವ್ರನ್ನೊಮ್ಮೆ. ಆನಂತರ ಸಪ್ಪಗೆ ನಿಂತಿರ್ತಾರೆ. ವಿವೇಕ್, ವೃಂದ, ಯಾಕೆ ಸಪ್ಪಗಿದ್ದೀರಾ? ವಿವೇಕ್ ಏನಾಯಿತು? ಏನಿಲ್ಲ ಏನಿಲ್ಲ ಅಂದರೂ ನಿಮ್ಮ ಮುಖನೇ ಹೇಳ್ತಾ ಇದೆ, ಏನೋ ಆಗಿದೆ ಅದಕ್ಕೆ ಸಪ್ಪಗಿದ್ದೀರಾ. ಅಲ್ಲ, ಈಗ ಕಾವೇರಿಗೆ ನಿಜವಾದ ಕಾವೇರಿಯಾಗಿ ಬರ್ತಿದ್ದಾಳೆ ಅಂತ ಅಂತಿದ್ದಾರೆ, ಹಾಗಾಗಿ ಅದರಲ್ಲೇನು, ಆಗ್ಲೂ ನಾಟಕ ಮಾಡೋಳು ಈಗಲೂ ನಾಟಕ ಮುಂದುವರಿಸ್ತಾಳೆ ಅಷ್ಟೇ, ಅದರಲ್ಲೇನು, ಅದರಲ್ಲಿ ಯಾಕೆ ಇಷ್ಟು ತಲೆ ಕೆಡ್ಸ್ಕೊತೀರ ನೀವು? ಈ ಸಲ ನಾನು ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ. ವೃಂದ, ನೀನು ಅದು ಯಾವುದನ್ನು ತಲೆಯಲ್ಲಿ ಇಟ್ಕೋಬೇಡ, ಮತ್ತು ಇನ್ಯಾವ ಕೆಲಸನೂ ಕೂಡ ಇಟ್ಕೋಬೇಡ, ಇನ್ನೆಲ್ಲ ಕೆಲಸನೂ ಬೇಗ ಬೇಗ ಮುಗಿಸ್ಕೊಬಿಡು, ಪಾರ್ಲರು ಅದು ಇದು ಅಂತ. ಅನಿಕಾ ತಗೋಬಾ, ಆದಷ್ಟು ಬೇಗ ಇನ್ವಿಟೇಷನ್ ಕಾರ್ಡ್ಗೆಲ್ಲ ಇದು ಮಾಡಿಬಿಡೋಣ ಅಂತ ಹೇಳಿ ಹೇಳ್ತಾಳೆ. ಸರಿ, ಆ ಕಡೆಗೆ ಕಾವೇರಿ ಎಲ್ಲ ವಿಷಯನೂ ಹೇಳಬೇಕು ಅಂತ ಹೇಳಿ ಅಗಸ್ತ್ಯನ ಒಂದು ಕಡೆಗೆ ಪ್ರಶಾಂತವಾದ ಜಾಗದಲ್ಲಿ ನಿಲ್ಲಿಸ್ಕೊಳ್ತಾಳೆ. ಸರ್, ನನ್ನ ಅವತ್ತು ಮದುವೆ ನಿಂತಂಥ ಸಂದರ್ಭದಲ್ಲಿ ಅವಾಗ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಈ ಕಡೆ ಬ್ರೋ, ನನಗೆ ತಲೆ ಕೆಡ್ತಾ ಇದೆ, ಕಾವೇರಿ ಎಲ್ಲಿ ವಾಪಸ್ ಬರ್ತಾಳೋ, ನಿಜವಾದ ಅಗಸ್ತ್ಯನ ಎಲ್ಲಿ ಕಟ್ತಾ ಇರ್ತಾಳೋ ಅಂತ ಟೆನ್ಷನ್ನು ನನಗೆ. ಯೋಚನೆ ಮಾಡಬೇಡ, ಸುಮ್ಮನಿರೋವಿ ಅಂತ ಹೇಳಿ ಹೇಳ್ತಾರೆ. ಅಲ್ಲಿಗೆ ಕಾವೇರಿ ಮನೆಗೆ ಹೋದ್ಮೇಲೆ ಎಲ್ಲಿ ಏನು ಅನಾಹುತ ಆಗುತ್ತೋ ಗೊತ್ತಿಲ್ಲ, ಆದರೆ ಇಲ್ಲೇನೆ ಎಲ್ಲ ವಿಷಯ ಹೇಳಿ ಸಮಾಧಾನ ಮಾಡ್ಕೊಂಡು ಹೋದ್ರೇನೆ ಒಳ್ಳೇದು. ಹೆಂಡತಿ ಏನು ಯೋಚನೆ ಮಾಡ್ತಾ ಇದೀಯಾ ಅಂತೇಳಿ ಕೇಳ್ತಾನೆ ಅಗಸ್ತ್ಯ. ಏನಿಲ್ಲ ಸರ್ ಅಂತ ಹೇಳಿ ಹೇಳ್ತಾಳೆ. ಅನಂತರ ಒಂದು ಪ್ರಶಾಂತವಾದ ಜಾಗದಲ್ಲಿ ನಿಲ್ಲಿಸ್ಕೊಳ್ತಾಳೆ ಎಲ್ಲ ವಿಚಾರ ಹೇಳಲಿಕ್ಕೆ ಅಂತ ಹೇಳಿ. ಅಲ್ಲಿಗೆ ಈ ದಿನದ ಕಾವೇರಿ ಕನ್ನಡ ಮೀಡಿಯಂ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.